Aviram ಅವರೇ, ನಿಮ್ ಗಮನಕ್ಕೂ ಕೂಡ ಬಂದಿರುತ್ತೆ, ಸೋಷಿಯಲ್ ಮೀಡಿಯಾದು ಸೋಷಿಯಲ್ ಮೀಡಿಯಾ ಅನ್ನೋದು ಒಂದ್ ರೀತಿ ವೆಪನ್ ತರ ಬಳಸ್ತಾ ಇದ್ದಾರೆ. ಅದರಲ್ಲೂ ಹೆಣ್ಮಕ್ಳು ವಿಚಾರ ಅಂತ ಬಂದಾಗ ಆಳಿಗೊಂದೊಂದು ಕಲ್ಲು ಅಂತ ಹಾಕ್ತಾರೆ. ಒಂದು ಬಟ್ಟೆ ಚೂರು ಆ ಕಡೆ ಈ ಕಡೆ ಆಯ್ತು ಅಂದ್ರೆ ಮಾತಾಡೋದು ಅಂತಾರೆ. ಎಕ್ಸಾಂಪಲ್ ನಂದೇ ತಗೋಬರ್ತೀನಿ, ನಾನು ಯಾವುದೋ ಒಂದು ಪಕ್ಷದ ವಿಚಾರವಾಗಿ ಬಂದ್ರೆ ನನ್ನನ್ನು ಆ ಧರ್ಮದವಳೇ ಅಲ್ಲ ಅಂತ ನಿಂದಿಸ್ಬಿಟ್ಟಿದ್ರು, ಅದನ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಹಂಗಿದ್ದಾಗ ಇಂತಹ ಫೋಟೋವನ್ನ ಯಾಕೆ ಹಾಕಿದಿರಿ ಸರ್, ನಂದಲ್ಲ ಅಂತ ಒಂದು ಸ್ಪಷ್ಟನೆ ಕೊಡಿ ಅಂತ ಆ ಹೆಣ್ಮಕ್ಳು ಕೇಳದೆ ತಪ್ಪ ಸರ್? ದುಡ್ಡು ಕೊಡ್ತಾರೆ, ನನ್ನ ಚಾನೆಲಲ್ಲೂ ನನ್ನ ಕೆಲ್ಸಕ್ಕೆ ದುಡ್ಡು ಕೊಡ್ತಾರೆ, ನೀನ್ ಹಿಂಗೆ ಹೇಳ್ಬೇಕು ಅಂತ ಹೇಳಿದ್ರಾಗತ್ತಾ? ನಾನು ಯಾಕೆ ಅಂತ ಪ್ರಶ್ನೆ ಮಾಡಬಾರ್ದ ಹಂಗಾದ್ರೆ? ಅದನ್ನೇ ಯಾಕೆ ಕೇಳ್ತಿದ್ದಾಳೆ, ತಪ್ಪ ಅದು?
ಉತ್ತರ ಕೊಡ್ಬೋದಾ ಮೇಡಮ್ ಈಗ?
ಪ್ಲೀಸ್.
ಹ್ಞೂ ಈಗ ಫಸ್ಟು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಏನಂದರೆ, ಸೋಷಿಯಲ್ ಮೀಡಿಯಾ ಒಂದು ವೆಪನ್ ಅಂದ್ರಿ ನೀವು.
ಹೌದು.
ವೆಪನ್ ಅಲ್ಲ, ನನ್ನ ದೃಷ್ಟಿನಲ್ಲಿ it's a dustbin.
Hmm
Okay, social media it's a dustbin. ಯಾಕೆ ಇದೇ ಹೆಣ್ಣುಮಗಳನ್ನ ಎಷ್ಟು ಕೆಟ್ಟ ಕೆಟ್ಟದಾಗಿ ವಿಜುವಲ್ಸ್ನ ಸೋಷಿಯಲ್ ಮೀಡಿಯಾನಲ್ಲಿ ಹರಿದು ಬಿಟ್ಟಿಲ್ವಾ?
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಜನ ನೋಡ್ಕೊಂಡು ಎಂಟರ್ಟೈನ್ ಆಗ್ತಿಲ್ವಾ?
ಹ್ಮ್ ಹ್ಮ್
ಹ್ಞೂ it's a dustbin weapon ಅಂತ ಇರೋ. ಓಕೆ, ವೆಪನ್ನು ಅಂದರೆ
ಮುಖ ತೋರ್ಸೋಕ್ ಯೋಗ್ಯತೆ ಇಲ್ದೆಲ್ಲ ಇರೋರು ಫೇಕ್ ಅಕೌಂಟ್ಗಳನ್ನ ಮಾಡ್ಕೊಂಡು ಹೆಣ್ಮಕ್ಳಿಗೆ ಬಳಸೋ ಪದಗಳು ಗೊತ್ತಾ ಸರ್ ನಿಮಗೆ?
ಮೇಡಮ್
ಹೆಣ್ಮಕ್ಳನ್ನ ಇಂಥ ಪದದಲ್ಲಿ ಅಂದ್ಬಿಡೋಣ, ಅವಳು ಇನ್ನ ಮಾತೇ ಆಡಲ್ಲ ನಾಳೆಯಿಂದ, ಅವಳು ನಿಂಗೆ ಸೈಲೆಂಟ್ ಮಾಡ್ಬೋದು ಅನ್ನೋ ಮೂರ್ಖರಿದ್ದಾರೆ. ಅಂತವ್ರಿಗೆ ಏನ್ ಹೇಳ್ತೀರಾ? ಪಾಪ ಆಕೆ ಹೆಂಗ್ ಉತ್ತರ ಕೊಡ್ತಾಳೆ ಎಲ್ರಿಗೂ? ಒಬ್ಬೊಬ್ರಿಗೆ ಕಾಮೆಂಟ್ ಮಾಡ್ಕೊಂಡು ಕೂರಕ್ಕಾಗತ್ತಾ? ಅರ್ಥ ಆಗ್ದಲ್ಲೇ ಇರೋ, ತಲೆ ಇಲ್ದಲ್ಲೇ ಇರೋ ಕೆಲ ಬುರುಡೆಗಳಿಗೆ ನಾನು ಹಂಗಲ್ಲ ಹಿಂಗೆ ಅಂತ ಅರ್ಥ ಅರ್ಥ ಮಾಡ್ಸಕ್ಕಾಗತ್ತಾ ಸರ್ ಆಕೆ? ನಿಮ್ ಟೀಮ್ ಅವಳ ಮರ್ಯಾದೆಯನ್ನ ನೀವೇ ಕಾಪಾಡ್ಬೇಕಲ್ವಾ ಅಲ್ಟಿಮೇಟ್ ಆಗಿ?
ಈಗ ಅಲ್ಲ ಮೇಡಮ್, ಹಾಗಾದ್ರೆ ಜನಗಳು ಸರಿ ಇಲ್ಲ ಅಂತ ನೀವು ಹೇಳ್ತಾ ಇರ, ಕರೆಕ್ಟಾ?
ನಾನಲ್ಲ, ನೀವು ಹೇಳ್ತಾ ಇರೋದು.
ಅಲ್ಲ ಮೇಡಮ್, ಸರಿ ಆಯಿತು.
ಸೋಷಿಯಲ್ ಮೀಡಿಯಾ ಡಸ್ಟ್ಬಿನ್ ಅಂದಿದ್ ನಾನಲ್ಲ, ಅವಿರಾಮ್ ಅವರು.
ಈಗ ಹಂಗಾರೆ ಅವ್ರ ದೃಷ್ಟಿಕೋನದಲ್ಲಿ ಅಂದರೆ ನಾನು ಹೇಳ್ತಾ ಇರೋದು, ಈ ಹುಡುಗಿದು ಅಲ್ಲೇನು ತಪ್ಪಿಲ್ಲದೆ ಹೋದರು ಅವ್ರನ್ನ ಓಕೆ ಜನ ಇವ್ರನ್ನ ಯಾರು ಕೇಳ್ತಾರೆ?
ಹ್ಮ್
ಗೊತ್ತಿರೋರು ಕೇಳ್ತಾರೆ, ಗೊತ್ತಿಲ್ಲದೆ ಇರೋರು ಆ ಹುಡುಗಿ ಬಗ್ಗೆ ಗೊತ್ತಿರಲ್ಲ ಪಾಪ.
ಹ್ಮ್ ಹ್ಮ್
ಏನಾಗುತ್ತೆ ಇವಾಗ ಈ ಸಿಚುವೇಶನ್ನ ನಾವೇನು ಬೇಕು ಅಂತ ಕ್ರಿಯೇಟ್ ಮಾಡ್ಕೊಂಡಿಲ್ಲ. ಓಕೆ, ಅವಾಗ್ಲಿಂದ ನೀವೇನು ಹೇಳ್ತಾ ಇರ ಅಂದರೆ ಓಕೆ ಇದು ಸಿನಿಮಾ ಗಿಮಿಕ್ಕಾ ಕಾಂಟ್ರವರ್ಸಿನಾ ಅಂತ ಕೇಳ್ತಾ ಇರ.
ಹ್ಮ್ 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 ಹ್ಮ್
ಅಲ್ಲ ಮೇಡಮ್, ಈಗ ಗಿಮಿಕ್ ಮಾಡ್ಕೊಳ್ಬೇಕಾಗಿದ್ರೆ ಅದು ಇದು ರೈಟ್ ಟೈಮ್ ಅಲ್ಲ. ನಂದು ಇನ್ನೂ ಸಿನಿಮಾ ಕಂಪ್ಲೀಟೇ ಮಾಡಿಲ್ಲ, ಇನ್ನೂ ಅವ್ರು ನನಗೆ ಶೂಟಿಂಗಿಗೆ ಅವೈಲಬಿಲಿಟಿ ಬೇಕು, ಇನ್ನೂ ಟ್ವೆಂಟಿ ಪ್ಲಸ್ ಡೇಸ್ ಶೂಟ್ ಇದೆ.
ಮತ್ತೆ ಹ್ಮ್ ಹ್ಮ್
It's a common sense. ಈಗ ನಾನು ಅವ್ರ ಜೊತೇಲಿ ಏನಾಗುತ್ತೆ ಗೊತ್ತಾ ನಿಮಗೆ, ಅಂದರೆ ನಾನು ಭಾವುಕ ಅಂದ್ರಲ್ಲ, ಅದು ಮತ್ತೆ ಸಿನಿಮಾ ನನ್ನ ಕೈಯಲ್ಲಿ ಮುಗ್ಸೋಕ್ಕಾಗದೆ ಹೋದರೆ ಇದನ್ನೆಲ್ಲ ಮಾಡಿಕೊಂಡು ಎಷ್ಟು ನನಗೆ ನನ್ನ ಲೈಫ್ ಎಷ್ಟು ಸಫರ್ ಮಾಡ್ತೀನಿ ಅಲ್ವ ಮೇಡಮ್?
ಹ್ಮ್ ನಿಮ್ ಕರಿಯರ್ ಪ್ರಶ್ನೆ ಅಂತನಾ? ಆಕೆದು ಮುಂದೆ ಭವಿಷ್ಯ ಪ್ರಶ್ನೆ ಸರ್.
ಆ ಭವಿಷ್ಯ ನಾನು ಹಾಳು ಮಾಡಲ್ಲ. ಅವಳು ನನ್ನ, ನಾನು ಬಾಯಾರೆ ಸಿಸ್ಟರ್ ಅಂತ ಕರೆದೀನಿ ಫ್ರಮ್ the first day ಇವತ್ತರೆಗೂ.
ಹ್ಮ್ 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 ಹ್ಮ್
ಪ್ರಾಮಿಸ್ ಮಾಡ್ತೀನಿ, ಅವಿರಾಮ್ನ ನಂಬು ಬಂದಿದ್ದಾರೆ.
ಹ್ಮ್
ಪ್ರೀತಮ್ ಒಬ್ಬರೇ ಅಲ್ಲ, ಅವಿರಾಮ್ ಕೂಡ ಅಣ್ಣ.
ಇಷ್ಟೆಲ್ಲ ಕಾಂಪ್ಲಿಕೇಶನ್ ಯಾಕೆ?
ಅವ್ರ ಭವಿಷ್ಯನ
ಜನಕ್ಕೆ ತೋರಿಸ್ಬೇಡಿ, ಮೀಡಿಯಾಕ್ ತೋರಿಸ್ಬೇಡಿ, ಹಿಂಗಲ್ಲ ಕಣಮ್ಮ ಹಿಂಗೆ ಅಂತ ಆಕೆಗೆ ಹೇಳ್ಬಿಟ್ರೆ ಮುಗೀತಲ್ಲ. ನಿಮ್ ಸಿನಿಮಾನೇನ್ ಹಾಳು ಮಾಡ್ತಾರ ಅವರು?
ಆ ಹುಡುಗಿ ಇನ್ನೂ ಸಣ್ಣವಳು ಮೇಡಮ್, ಆ ಹುಡುಗಿ ಇನ್ನೂ ಸಣ್ಣವಳು. ನನಗೆ ಅಂದರೆ ಸಣ್ಣವಳು ಅಂದರೆ ಇನ್ ಕೇಸ್ ಆಫ್ ಏಜ್ ನಾನು ಹೇಳ್ತಾ ಇರೋದು. ಓಕೆ, ನನ್ನ ವೇವ್ ಲೆಂತು ಅವ್ರ ವೇವ್ ಲೆಂತು ಇನ್ ಪ್ರೆಸೆಂಟೇಷನಲ್ಲಿ ಆಗಲ್ಲ,
ಹಾ, please go ahead, go ahead please.
okay Okay sir, ಈಗ ನಾನು ವಿಜುವಲ್ ಆರ್ಟಿಸ್ಟು, ಓಕೆನಾ?
ಆಗಲ್ಲ ಅದು. okay, sync ಆಗಲ್ಲ.
ಪೇಂಟಿಂಗ್ ಮಾಡ್ತೀನಿ, ಸ್ಕೆಚ್ ಮಾಡ್ತೀನಿ. ನಾನು ಇದನ್ನೆಲ್ಲ ನಾನು ನೋಡಿರ್ತೀನಿ, ಓಕೆನಾ? ನಮ್ಮ ಕಾಲೇಜಲ್ಲಿ ಇದೆಲ್ಲ ಕಾಮನ್ ಆಗಿರುತ್ತೆ. ನಾನು ಆರ್ಟಿಸ್ಟ್ ಆಗಿರೋದ್ರಿಂದ ನೀವು ಹೇಳ್ತಿರೋದನ್ನ ಅರ್ಥ ಮಾಡ್ಕೊಳ್ಳೋ ಅಷ್ಟು ಕೆಪಾಸಿಟಿ ಇದೆ ನನಗೆ. ಇರ್ ಇರ್ತಿರ್ಲಿಲ್ಲ ಅಂದರೆ ನಾನು ನಿಮ್ಮ ಸಿನಿಮಾ ಒಪ್ಕೋತಿರ್ಲಿಲ್ಲ, ಫಸ್ಟ್ ಪಾಯಿಂಟು. ಸೆಕೆಂಡ್ ಪಾಯಿಂಟು, ನಾನು ಆರ್ಟಿಸ್ಟ್ ಆಗಿ ಕೇಳೋ ಹಕ್ಕು ನನಗಿದೆ. ನಾನು ಕೇಳ್ತಿರೋದು ಇಷ್ಟೇ ಸರ್, ನಾನು ನಿಮ್ಮನ್ನ ತುಂಬ ನಂಬ್ತೀನಿ, ಕಂಪ್ಲೀಟ್ ನಂಬಿಕೆ ಇದೆ. ನೀವು ಸಿನಿಮಾ ಹೇಗೆ ಮಾಡ್ತಿದ್ದೀರಾ ಅಂತ ನಮಗೆ ಗೊತ್ತು. ನಾನು ಸೆಟ್ಟಲ್ಲಿ ನಿಮ್ಮ ಜೊತೆ ಫಿಫ್ಟಿ ಟೂ ಡೇಸ್ ವರ್ಕ್ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ, ಫಿಫ್ಟಿ ಟೂ ಡೇಸ್ ಕೂಡ ನಾನು ನೋಡಿದ್ದೀನಿ. ಒಂದು ಶಾಟ್ ನಿಮಗೆ ಇಷ್ಟ ಆಗಿಲ್ವಾ, ಅದು ಮಾಡಿಸ್ತಾನೆ ಇರ್ತೀರಾ, ನಿಮಗೆ ಕಂಪ್ಲೀಟಾಗಿ ನಿಮಗೆ ಓಕೆ ಆಗೋವರೆಗೂ ಮಾಡಿಸ್ತೀರಾ, ಓಕೆನಾ? ಅದಕ್ಕೆ ಯಾವುದಕ್ಕೂ ನನಗೆ ಪ್ರಾಬ್ಲಮ್ ಇಲ್ಲ. ನಾನು ಕೇಳ್ತಿರೋದೇನು, ತೋರಿಸಿ. ಅದು ಹೇಗೆ ಇದ್ರೂ ನಾನು ಒಪ್ಕೋತೀನಿ. ಈಗ ನೀವು ಇದನ್ನೇ ನಾನು ಒಪ್ಕೊಂಡಿದ್ದೀನಿ, ನೀವು ರಿಲೀಸ್ ಮಾಡಿದ್ಮೇಲೆ ನಾನು ನೋಡಿದೆ, ಓಕೆ ಫೈನ್, ನಾನು ಅದನ್ನು ಏನು ಕೇಳಲ್ಲ. ಈಗ ಅದು ಜನ ಕೇಳ್ತಿರ್ತಾರೆ, ಮಾತಾಡೋರು ಮಾತಾಡ್ತಿರ್ತಾರೆ. ನಾನು ಸಫರ್ ಮಾಡಬೇಕಿತ್ತು, ಮಾಡ್ತಿದ್ದೀನಿ, ಆಗೋಯ್ತು ಅದು. ಇನ್ನು ಮಾಡ್ಬೇಕಂತಿದ್ರೆ ಮಾಡ್ತೀನಿ, ಅದು ಓಕೆ. ನಾನು ಕೇಳ್ತಿರೋದು ಈಗ ನೆಕ್ಸ್ಟ್ ಏನು, ನನ್ನ ಪೋಸ್ಟರ್ ಹೇಗಿರುತ್ತೆ, ನಾನು ಕಾಣಿಸ್ಕೊಳ್ಳೋದ್ರಿಂದ ನಾನು ಹೇಗಿರ್ತೀನಿ ಅಂತ ನನಗೆ ಗೊತ್ತಾಗಬೇಕು.
ಒಂದು ನಿಮಿಷ, ಒಂದು ಬ್ರದರ್ ಅಂತ ಹೇಳಿದ್ರಿ ಸರ್ ನೀವು ಅಲ್ಲಿ. ಇಲ್ಲಿ ಫ್ಯಾಮಿಲಿ ಡ್ರಾಮಾ ಆಗಲಿ ನೀವು ಹೇಳಿದ್ರೆ, I don't want create this family drama. ನಾನು ಸಿಂಪಲ್ ಆಗಿ ಒಂದು ಕೇಳ್ತೀನಿ, ಇದೇ ನಿಮಗೆ ತಲೆಯಲ್ಲಿ ಇದ್ದಿದ್ರೆ ರಿಲೀಸ್ ಮಾಡೋ ಮುಂಚೆ ಈ ಥರ ಬರುತ್ತೆ ಅನ್ನೋದು ನಿಮಗೆ ಗೊತ್ತಿರಲಿಲ್ವಾ ಸರ್?
ಹ್ಮ್
ಡೈರೆಕ್ಟರ್ ಆದವರು ಒಂದು ಸಿನಿಮಾ ಯಾವ ಥರ ಬರುತ್ತೆ,
ಈಗ ನಿಮ್ಮ ತಂಗಿ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ಲಿ, ಆಮೇಲೆ ನೀವು question ಕೇಳ್ಬೋದಾ?
Definitely gone
Please go ahead sir.
ಅವ್ರದ್ದು ಅವ್ರಿಗೆ ಕರೆಕ್ಟಾಗಿ ಅವ್ರು ಯಾವ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತಲೇ ಗೊತ್ತಿಲ್ಲ. ಏನಕ್ಕೆ ಅಂದರೆ ಅವ್ರಿಗೆ ಪ್ರಶ್ನೆ ಫ್ರೇಮ್ ಮಾಡೋಕ್ಕೆ ಬಂದಿಲ್ಲ, ಬರೀ ಫ್ರೇಮ್ ಮಾಡೋ.
ಅಂದ್ರೆ ಬರೀ ನೀವು ದುಡ್ಡು ಕೊಟ್ಟ ತಕ್ಷಣ ಎಲ್ಲ ಆಗ್ಬಿಡುತ್ತಾ? ನನಗೆ ಕೇಳೋ ಪ್ರಶ್ನೆ ಇಲ್ವಾ? ನಾನು ಹೆಂಗ್ ಬೇಕಾದ್ರೂ ಬಳಸ್ಕೋಬೋದಾ ಒಂದು ದುಡ್ಡು ಇಸ್ಕೊಂಡೆ ಅನ್ನೋ ಕಾರಣಕ್ಕೆ?
ಓಕೆ, ದುಡ್ಡಿಸ್ಕೊಂಡೆ ದುಡ್ಡಿಸ್ಕೊಂಡೆ ಅನ್ನೋ ಕಾರಣಕ್ಕೆ ಅವ್ರನ್ನೇನಾದ್ರು ಯಾವುದಾದ್ರೂ ಒಂದು ದಿನ ಇವತ್ತವರೆಗೂ ಹ್ಯಾಂಡ್ ಶೇಕ್ ಮಾಡಿದ್ದೀನ ಕೇಳಿ.
ನನಗೆ ಅಧಿಕಾರ ಇಲ್ವಾ?
ಹ್ಯಾಂಡ್ ಶೇಕ್ ನಾನು ಹೇಳ್ತಾ ಇರೋದು ಅಂದರೆ ನಾನು ಹೇಳ್ತಾ ಇರೋದು ಓಕೆ, ನಾನು ಅವ್ರನ್ನ ವಿಶ್ ಮಾಡೋದು ಅಲ್ಲ.
ನೀ ಅಲ್ಲ, ಅವ್ರು ಹೋಗ್ತಿರೋ ಪ್ರಶ್ನೆನೇ ಬೇರೆ, ನೀವು ಇನ್ ಹೆಂಗೆಂಗೋ ಸುತ್ತಾ ಇದ್ದೀರಿ. ಅವಿರಾಮ್ ಕ್ಯಾರೆಕ್ಟರ್ ಸರಿ ಇಲ್ಲ, ಹೆಣ್ಮಕ್ಳನ್ನ ಬಳಸ್ಕೊಂಡಂತ ಅವ್ರು ಎಲ್ಲೂ ಹೇಳ್ತಿಲ್ಲ. ಯಾಕೆ ನೀವ್ ನಿಮ್ಮೇಲೆ ನೀವೇ ಯಾಕೆ ಕೇಳ್ತಾ ಇದ್ದೀರಾ?
ಓಕೆ, ಯಾರು ಈಗ ನೀವು ಹೇಳ್ತಾ ಇರ ಬೇಕು ಅಂತ ಅಷ್ಟೇ, ಈ ಥರ ಯಾರೂ ಹೇಳ್ದವರಲ್ಲ.
ಆಹಾ, ಉತ್ತರ ಕೊಡ್ತಿರೋದು ಅವ್ರು ಕೇಳ್ದಲ್ಲೇ ಇರೋ ಪ್ರಶ್ನೆಗೆ ನೀವೇ ಮೈ ಮೇಲೆ ಹಾಕೊಳ್ತಾ ಇದ್ದೀರಾ.
ಈಗ
ನೀವ್ ಹೇಳಿದ್ರ ಮೇಡಮ್ ಹಂಗೇನಾದ್ರು? ಅವ್ರು ಕೇಳ್ತಿರೋದು ಇಷ್ಟ, ಅದನ್ನ ತೋರಿಸಿ.
ಈಗ ಅದಕ್ಕೆ ಅದಕ್ಕೆ ಉತ್ತರ ಕೊಟ್ಬಿಡ್ತೀನಿ. Okay, thank you madam, thank you.
ಹಾ hmm
Okay, ಅರ್ಥ ಮಾಡಿಸಿರಿ, thank you. Okay, ಈಗ ಉತ್ತರ ಕೊಟ್ಬಿಡ್ತೀನಿ. ಯಾರು ನಮ್ಮ ಸಿನಿಮಾ ಹೀರೋಯಿನ್ ಕುಂಕುಮ್ ಅವ್ರು ಏನು ಕೇಳಿದ್ರು, ಹೀರೋಯಿನ್ ಆಗಿ ನಾನು ಹೇಳ್ತಾ ಇರೋದು, ಅವ್ರು ಕೇಳಿದಂಥ ಪ್ರಶ್ನೆ. ಓಕೆ, ಆದರೆ ಈಗ ಅದು ಅಧಿಕಾರ ಇಲ್ವಾ, ಹಕ್ಕಿಲ್ವಾ ನನಗೆ ನೋಡೋಕ್ಕೆ? ಹೀರೋಯಿನ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಹಕ್ಕಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಹಕ್ಕಿದೆ, ಅವ್ರ ಪರವಾಗಿ ಮಾತಾಡ್ತೀನಿ.
ಹ್ಮ್ ಓಕೆ ಹ್ಮ್
ಓಕೆ, ನಾನು ಬರೀ ಹೀರೋಯಿನ್ ಆಗಿ ಅವ್ರನ್ನ ಟ್ರೀಟ್ ಮಾಡಿಲ್ಲ ಈ ಸಿನಿಮಾದಲ್ಲಿ.
ಸರಿ.
ಓಕೆ, ಈಗೇನು ಹೇಳಿದ್ರಿ ಫ್ಯಾಮಿಲಿ ಡ್ರಾಮಾ ಅದೇ ಅಂದ್ಕೊಳ್ಳಿ, ಫ್ಯಾಮಿಲಿ ಮೆಂಬರ್ ಆಗಿ ನನಗೆ ಸಿಸ್ಟರ್ ಆಗಿ ಅವ್ರನ್ನ ನೀಟಾಗಿ ಅನಲೈಸ್ ಮಾಡಿ, ಮನೆಯಲ್ಲಿ ಒಂದು ಸಣ್ಣ ತಂಗಿ ಅಥವಾ ಚಿಕ್ಕವಳು ತಂಗಿ, ಅವಳದು ಹೆಂಗಿರುತ್ತೆ ಗಲಾಟೆ ಏನಿರುತ್ತೆ ಅಲ್ವಾ, ಇವೆಲ್ಲ ಇದೆಲ್ಲ ನಾನು ಫಸ್ಟ್ ಲುಕ್ ಪೋಸ್ಟ್ ನಾನು ಫಸ್ಟ್ ಲುಕ್
ಹ್ಮ್ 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 ಸರ್ ಅದೆಲ್ಲ ಆಯ್ತು. ಈಗ ನೀವು ಫ್ಯಾಮಿಲಿ ನನ್ನ ತಂಗಿ ಅಂತೀರಾ, ಹೆಣ್ಮಕ್ಳು ಮಾನ ಮರ್ಯಾದೆ ಹರಾಜಾಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ದಯವಿಟ್ಟು ಒಂದು ಕ್ಲಾರಿಟಿ ಕೊಡಿ ಸರ್ ಅಂತ ಕೇಳ್ತಿದ್ದಾರೆ ಅಷ್ಟೇ.
ಕೊಡ್ತೀನಿ ಮೇಡಮ್. ಈಗ ಅವ್ರು ಏನು ಕೇಳಿದ್ರು ಮೇಡಮ್, ಅವ್ರು ಏನು ಕೇಳಿದ್ರು, ವಾಣಿಜ್ಯ ಮಂಡಳಿಗೆ ಹೋಗ್ತೀನಿ ಕಂಪ್ಲೇಂಟ್ ಕೊಡ, ಅಲ್ಲಿ ಕೊಡ್ತೀನಿ ಮೇಡಮ್, ಕೊಡ್ತೀನಿ ಅಲ್ಲಿ ಅಲ್ಲಿ ಕೊಡ್ತೀನಿ ಅಷ್ಟೇ, ಯಾವುದೇ ಕಾರಣಕ್ಕೂ ಇಲ್ಲ
ವೆರಿ ಸಿಂಪಲ್. ಹೋಗ್ಲಿ ಅಂತನಾ? ಈ ಈ ಡ್ರಾಮಾ ಇಲ್ಲಿಗೆ ನಿಲ್ಸಲ್ವಾ ನೀವುಗಳು? ಹಂಗಾದ್ರೆ ಒಂದು ಲಾಜಿಕಲ್ ಎಂಡ್ ಕೊಡಲ್ವಾ ಇದಕ್ಕೆ?
ಇದೇ ma'am, this is
ಇಲ್ಲ.
ಯಾಕೆ ಇಷ್ಟೊಂದು ಆರೋಗ್ಯನ್ಸಿ?
What this is what
ಸಿನಿಮಾ ಅಂದ್ಮೇಲೆ ಒಂದು ವಿಶ್ವಾಸಕ್ಕೆ ತಗೊಳಲ್ವಾ
ಮ್ಯಾಮ್? ಈಗೆಲ್ಲ ಮ್ಯಾಮ್ ನಾನು ಕಾಲಲ್ಲಿ ಬಗೆಹರ್
ಏನು ಗೊತ್ತಾ ಮೇಡಮ್, ನೆವರ್ ಗಿವ್ ಅಪ್ ಆ್ಯಟಿಟ್ಯೂಡ್ ಅಷ್ಟೇ. ಏನಾದ್ರು ಅಂದ್ಕೊಳ್ಳಿ,
ಮ್ಯಾಮ್
ಸರ್? ಇದೆಲ್ಲ ಸಿನಿಮಾದಲ್ಲಿ ಒಳಗ್ ಬರಕ್ ಡೈಲಾಗ್ ಚಂದ, ಬೆಳೆಯಕ್ಕಾಗಲ್ಲ.
ಏನಾದ್ರು ಅಂದ್ಕೊಳ್ಳಿ, ಏನಾದ್ರು ಮೇಡಮ್.
ಅವಿರಾಮ್ ಅವ್ರ ಇಂಥದ ನನ್ನ ನನ್ನ ನನ್ನಂತವ್ರನ್ನ ಸಾವಿರ ಜನ ನೋಡಿರ್ತೀರಿ ಅಲ್ವಾ?
ಇವತ್ತವರೆಗೂ ಈ ಥರ ಡೈಲಾಗ್ಗಳು ಹೊಡೆದೇ ಬೆಳೆದಿರೋರು ಇವ ಈ ಸಾವಿರ ಅಲ್ಲ ಮೇಡಮ್, ಕೋಟಿ ಜನ ನೋಡಿದ್ದಾರೆ.
ಸಿನಿಮಾದಲ್ಲಿ ಡೈಲಾಗ್ ಚೆನ್ನಾಗಿರುತ್ತೆ, ಆರೋಗ್ಯ ನಾನು ಬಿಟ್ಕೊಡಲ್ಲ, ಆಟಿಟ್ಯೂಡ್ ಬಿಟ್ಕೊಡಲ್ಲ.
ಹೌದು, ಎಸ್.
ಒಬ್ಬ ತಂಗಿ ಅಂತ ಹೇಳ್ತೀರಾ, ಆಕೆ ಮಾನ ಮರ್ಯಾದೆ ಪ್ರಶ್ನೆ ಸರ್. ನಿಮಗೆ ಗೊತ್ತಿಲ್ಲ ಆಳಿಗೊಂದೊಂದ್ ಕಲ್ ಹೆಂಗ ಹಾಕ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಅಕೌಂಟ್ ಇಟ್ಕೊಂಡು ಅಂತ.
ಅವ್ರ ಮಾನ ಮರ್ಯಾದೆ ನಾನು ಕಳಿಯಲ್ಲ ಮೇಡಮ್, ಅವ್ರ ಮಾನ ಮರ್ಯಾದೆ ನಾನು ಕಳೆದಿಲ್ಲ, ಕಳೆದಿಲ್ಲ, ಕಳಿಯೋದು ಇಲ್ಲ. ಓಕೆ, ಇದನ್ನು ನಾನು ಕರ್ನಾಟಕ ಜನತೆ ಮುಂದೆ ಪ್ರಾಮಿಸ್ ಮಾಡ್ತೀನಿ.
ಮುಂದೆ ಬರುವಂತಹ ಬೋಲ್ಡ್ ಪಿಕ್ಚರ್ ಈಕೆಗೆ ಸಂಬಂಧಪಟ್ಟಂತೆ ಆಗಿರುತ್ತೆ. ಬಟ್ ಅದು ಆಕೆಯ ಮಾನ ಮರ್ಯಾದೆಯನ್ನ ಉಳಿಸುತ್ತಾ ಅಥವಾ ತೆಗೆಯುತ್ತಾ, ಅದೊಂದು ಉತ್ತರ ಕೊಟ್ಬಿಡಿ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಉಳಿಸುತ್ತೆ, ಹೊಗಳ್ತಾರೆ, ಕುಂಕುಮ್ ಸೂಪರ್, ಒಳ್ಳೆ ಸಿನಿಮಾಲ್ ಮಾಡ್ತಾರೆ, ಅದು ಎಕ್ಸ್ಟ್ರಾಡಿನರಿ ಕ್ರಿಯೇಟಿವಿಟಿ ಕುಂಕುಮ್ ಅಂತ ಹೊಗಳ್ತಾರೆ ಅವರು.
ಹ್ಮ್ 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 ಹ್ಮ್
ಅದು ನಾನು ಕಾನ್ಫಿಡೆನ್ಸ್ ಕೊಡ್ತೀನಿ.
ಸಿನಿಮಾ ಮುಗಿ ಅಂದ್ರೆ ಚಿತ್ರೀಕರಣ ಮುಗಿಯೋಕ್ಕಿಂತ ಮುಂಚೆನೆ ಏನಾದ್ರು ಪ್ಲಾನ್ ಗಿನ್ ಮಾಡ್ಕೊಬಿಟ್ಟಿದ್ರೆ ಇಡೀ ಟೀಮ್? ನನ್ಗಂತೂ ಅರ್ಥ ಆಗ್ತಿಲ್ಲ. ನೀವುಗಳು ಜಾಸ್ತಿ ಕ್ವೆಶನ್ ರೇಸ್ ಆಗ್ತಿಲ್ಲ ಸೀರಿಯಸ್ಲಿ.
ಮೋಸ್ಟ್ಲಿ ನಾ
ಮ್ಯಾಮ್ ಇನ್ನೊಂದು ಮ್ಯಾಮ್, ನಾನು ಪ್ರತಿಯೊಂದು ಕ್ವಶನ್ನಿಗೂ ಅವ್ರು ನೀವು ಕೇಳುವಂತ ಕ್ವಶನ್ನಿಗೆ ಅವರಿಗೆ ಉತ್ತರ ಕೊಡೋದೇನೋ, ಅವ್ರು ಎಲ್ಲಿಗೆ ಹೋಗ್ತಾರೋ ಹೋಗ್ಲಿ.
ಹ್ಮ್ ಪಬ್ಲಿಕ್ ಪಬ್ಲಿಸಿಟಿ ಸ್ಟಂಟ್ ಏನಾದ್ರು ಮಾಡ್ತಾ ಇದ್ರ ಟೀಮ್ ಅವ್ರು?
ಇಷ್ಟೊಂದು ಮ್ಯಾಮ್
ಅದ್ನಾದ್ರೂ ಹೇಳ್ಬಿಡ್ರಿ
ಅಲ್ಲ, ಅದೇ ಅದೇ
ಮ್ಯಾಮ್ ಇಲ್ಲಿ ಮ್ಯಾಮ್
ಅತ್ಲಾಗೆ.
ಅದೇ ನಾನು ಆಗಲೇ ಉತ್ತರ ಕೊಟ್ಟೆ.
ಸರ್ ಒಂದ್ ನಿಮಿಷ ಸರ್, ಇದಕ್ಕೆಲ್ಲ ಇದು ಮಾಡಬೇಡಿ ಸರ್, ನಾನು
ಈಗ
ಹಳೆ ಟೇಪ್ ರೆಕಾರ್ಡರ್ ಎಷ್ಟ್ ಸಲ ಅಂತ ಪ್ಲೇ ಮಾಡ್ತೀರಾ?
ಡೈರೆಕ್ಟ್ ಆಗಿ ಉತ್ತರ ಕೊಡ್ತಾ ಇದ್ದೀನಿ, ಡೈರೆಕ್ಟ್ ಆಗಿ ಉತ್ತರ ಕೊಡ್ತಾ ಇದ್ದೀನಿ. Right now in front of everyone I am saying, if in case ಇದೇನಾದ್ರು publicity stunt ಅಂತ ಗೊತ್ತಾದ್ರೆ ಪೊಲೀಸ್ ಸ್ಟೇಷನ್ಗೂ ಹೋಗೋಕೆ ನಾವು ಹೇಸೋದಿಲ್ಲ.
ಹಾ, ಓಕೆ.
ಒಂದು ಸೆಕೆಂಡು ನಮಗ್ ಗೊತ್ತಾದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಎಲ್ಲಿ ಏನ್ ಏನಾದ್ರು ಆಗ್ಲಿ.
ಇನ್ನೂ ಸ್ವಲ್ಪ ಇವ್ರದ್ದು ಶೂಟಿಂಗ್ ಇದೆ ಅಲ್ವಾ? ಈ ಕ್ಲಾರಿಟಿ ಕೊಡೋ ತನಕ ಹೋಗ್ತೀರಾ ಇಲ್ವಾ ಅದ್ನಾದ್ರೂ ಹೇಳ್ಬಿಡಿ.
ಮ್ಯಾಮ್ ಶೂಟಿಂಗ್ ಬಿಡಿ ಮ್ಯಾಮ್,
ಹೋಗಲ್ಲ ಅಂತ ಕುತ್ಕೊಳ್ಳಿ, ಏನ್ ಮಾಡ್ತಾರೆ ನೋಡೋಣ.
That's what ಅವ್ರು ಕ್ಲಾರಿಟಿ ಕೊಡಬೇಕು. ನಾನು ಯಾವುದಕ್ಕೂ ಏನು ಮಾತಾಡ್ತಿಲ್ಲ, ಯಾಕಂದ್ರೆ ನಾನು ಇದನ್ನೇ ಕೇಳಿ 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 ನಂಗೆ ಸಾಕಾಗೋಗಿದೆ.
ಹ್ಮ್ ಹ್ಮ್ ಹ್ಮ್
ಕಾಲ್ ಮಾಡ್ತೀನಿ, ಮಾತಾಡ್ತಾರೆ, ಏನಂತ ಸರಿ ಪೋಸ್ಟರ್ ಬಗ್ಗೆ ಹೇಳಿ, ಅದೆಲ್ಲ ನಿಮಗೆ ಬೇಡ. ನಿಮಗೆ ನನ್ನ ಮೇಲೆ ನಂಬಿಕೆ ಇದೆಯಾ? ಇದೆ ಸರ್, ಕಂಪ್ಲೀಟಾಗಿ ನಂಬಿಕೆ ಇದೆ. ಬಟ್ ನಾನು ಹೇಗೆ ಕಾಣಿಸ್ತೀನಿ, ನಾನು ಆನ್ಸರ್ ಕೊಡ್ಬೇಕಾಗಿರೋಳು. ಈಗ ಯಾರೇ ಬಂದು ಕೇಳಿದ್ರು ನಾನು ಆನ್ಸರ್ ಮಾಡ್ಬೇಕಾಗಿರೋಳು, ನೀವಲ್ಲ. ನೀವು ನನ್ನ ಜೊತೆ ನನ್ನ ಜೊತೆ ತಿರ್ಗಾಡ್ತಿರ್ತೀರಾ, ನನ್ನ ಜೊತೆ ಇರ್ತೀರಾ ಅಂತ ಹೇಳಿದಾಗ ಓಕೆ ಫೈನ್. ಈಗ ನಾನೊಬ್ಳೇ ಆನ್ಸರ್ ಮಾಡ್ಬೇಕಾಗಿರೋಳಾಗಿರೋದ್ರಿಂದ ನೀವು ನನ್ನ ಪೋಸ್ಟರ್ ನನಗೆ ತೋರಿಸಿ, ಇಲ್ಲ ನೀವು ನೋಡೋದು ನನ್ನ ನಾ ಹೇಳಿದ್ದೀನಿ ಆಲ್ರೆಡಿ ಅಷ್ಟೇ.
ನನಗೆ ಆಕೆ ಮಾತಲ್ಲ ಅಸಹಾಯಕತೆ ಗೊತ್ತಾಗ್ತಿದೆ ಪಾಪ.
ನಂಗೆ ಮಾತಾಡಕ್ಕಾಗ್ತಿಲ್ಲ.
ನೇರ ಕ್ವಶನ್ ಮಾಡಕ್ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಅದನ್ನ ಅಡ್ವಾಂಟೇಜ್ ಆಗಿ ತಗೊಳ್ತಾ ಇದ್ದೀರಾ ಸಿನಿಮಾದವರು. ಪ್ರೈವಸಿಗ್ ಧಕ್ಕೆ ಅಂದ್ರೆ ಡೈರೆಕ್ಟರ್ ಆಗಿ ನೀವು ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಆ ಒಂದು ಜವಾಬ್ದಾರಿ ತಗೊಳ್ಬೇಕಾಗತ್ತೆ, ಟೀಮ್ ತಗೊಳ್ಬೇಕಾಗತ್ತೆ ಅಲ್ವಾ?
ಅಡ್ವಾಂಟೇಜ್ ಏನಾಗುತ್ತೆ ಗೊತ್ತಾ ಮೇಡಮ್, ಈಗ
ಅಲ್ವಾ?
ನಾನು ಫಸ್ಟ್ ಲುಕ್ ಪೋಸ್ಟರ್ ಬಿಟ್ನಲ್ಲ ಮೇಡಮ್, ಆವಾಗ ಅವ್ರನ್ನೇನಾದ್ರು ಕೇಳಿದ್ನ ಕೇಳಿ ಕೇಳಿದ್ನ ಕೇಳಿ ಓಕೆ.
ಹ್ಮ್ ಸೊ ಈಗ ಇನ್ ಮುಂದಕ್ಕೆ ಹೇಳ್ಬಾರ್ದು ಅಂತನಾ?
ಕೇಳಲ್ಲ
ಸೆಕೆ ನಾನು
ಹಾ,
ನಾನು. ಇವಾಗ ಫಸ್ಟ್ ಲುಕ್ ಪೋಸ್ಟರ್ ನಾವು ರಿಲೀಸ್ ಮಾಡಿದಾಗ ನಾವೇನು ಪ್ರಶ್ನೆ ಮಾಡಿಲ್ಲ sir.
ನಾನೇನು ಹೇಳಲ್ಲ madam, first of all ಲಾಸ್ಟ್ವರೆಗೂ ನಾನೇನು ಹೇಳಲ್ರಿ.
ನೀವು ಫಸ್ಟ್ ನೀವು ಸರ್ ನಾನು ಲಾಸ್ಟ್ ವರ್ಗು ನೀವು ಹೇಳಲ್ಲ
ನಾನು ನನಗೆ ಬೇಕಾಗಿರೋದು ಇಷ್ಟೇ. ನಾನು ಫಸ್ಟ್ ಏನು ನಿಮ್ಮ ಜೊತೆಲಿ ಅಗ್ರಿಮೆಂಟ್ ಏನು ಮಾಡ್ಕೊಂಡಿದ್ದು ನೋಡ್ರಿ, ಈ ಥರ ಒಂದು ಸಿನಿಮಾ ಹಿಂಗೆ ಹಿಂಗೆ ಕತೆ ಕೇಳಿದ್ರಿ, ನೀವು ಶೂಟ್ ಮಾಡ್ಕೊಟ್ಟು ಹೋಗಿ, ನನಗೆ ನೀವು ಪಬ್ಲಿಸಿಟಿಗೆ
ಸರ್. ಅಗ್ರಿಮೆಂಟ್ ಅಲ್ಲಿ ಇಲ್ಲಿ ಕೇಳಿ ಸರ್, ನನ್ಗೆ ಅದೆಲ್ಲ
ಸರ್ ಶೂಟ್ ಮಾಡ್ಕೊಟ್ಟು ಹೋಗ್ತೀವಿ ಸರ್, ಶೂಟ್ ಮಾಡ್ಕೊಟ್ಟು ಹೋಗ್ತೀವಿ.
ಬರೋ ಅವಶ್ಯಕತೆನೇ ಇಲ್ಲ. ಓಕೆ, ನೀವು ಇನ್ ಫ್ಯೂಚರ್ ಎಲ್ಲೂ ಒಂದು ಕಡೆನೂ ನಾನೇ ಕೇಳೋವರೆಗೂ ನೀವು ಬರಬೇಡ್ರಿ. ಓಕೆ, ನನಗೇನು ಪಬ್ಲಿಸಿಟಿ ಸ್ಟಂಟ್ಗೆ ಒಂದು ಹೀರೋಯಿನ್ ನಿಮಗೆ ಗೊತ್ತು, ಒಂದು ಹೀರೋಯಿನ್ ಹಿಡ್ಕೊಂಡು ಹೆಂಗೆ ಇದು ಮಾಡ್ತಾರೆ ಪಬ್ಲಿಸಿಟಿಗೆ ಅಂತ ಅಂದರೆ ಅವ್ರು ಪಬ್ಲಿಸಿಟಿ ಗಿಮಿಕ್ ಅಂದರು, ಅದು ನನಗೆ ಪರ್ಸ್ನಲಿ ತುಂಬ ಹರ್ಟ್ ಆಯಿತು.
ಓಕೆ, ಆಸ್ ಅ ಹೀರೋಯಿನ್
ಯಾಕೆಂದರೆ ನನಗೆ ಗೊತ್ತಿದೆ.
ಅಯ್ಯೋ ರಾಮ,
ಓಕೆ, ಈಗ ಈಗ ನಾನು ನೀವು ಇಲ್ಲೆಲ್ಲ ವಾಣಿಜ್ಯ ಮಂಡಳಿಗೆ ಬನ್ನಿ, ನಿಮಗೇನಿದೆ ಅದನ್ನು ನಾನು ತೋರಿಸ್ತೀನಿ ನಾಳೆ ಬೆಳಿಗ್ಗೆ.
ಸರ್ ವಾಣಿಜ್ಯ ಮಂಡಳಿ ಸರ್ ಇಲ್ಲಿ
ಓಕೆ,
ಅದು ಆಟ ಅಲ್ಲ ಸರ್.
ಕೇಳಿ ನಾವು.
ವಾಣಿಜ್ಯ ಮಂಡಳಿಗೆ ಹೊಟ್ಟೋಗ್ಬಿಟ್ಟು ಅಲ್ಲಿ ಕೇಳಿದ್ರೆ ಏ ಹೋಗಮ್ಮ ಇನ್ನ ಸಾವಿರ ಸಿನಿಮಾ ಇರುತ್ತೆ ನಮ್ಗೆ ಅಂತ ಹೇಳ್ತಾರೆ, ಓಕೆನಾ? ನಾನ್ ಕೇಳ್ತಿರೋದು ಇಷ್ಟೇ, ನಾನ್ ನಿಮ್ ಸಿನಿಮಾ ಹೀರೋಯಿನ್ ಹೌದು, ನೀವ್ ಹೇಳೋದೆಲ್ಲ ಒಪ್ಕೋತೀನಿ ಹೌದು, ಓಕೆನಾ? ನನ್ನ ಪರ್ಸನಲ್ ಲೈಫು ಅಂತ ಬಂದಾಗ ನನ್ನ ಪರ್ಸನಲ್
ಇದೊಂಥರ ಮೊಂಡುವಾದಕ್ ಬಿದ್ದ್ಬಿಟ್ಟಿದ್ದೀರಿ ಸರ್. ಈಗ ನನ್ಗೆ ಅದೇ ಅರ್ಥ ಆಗ್ತಿಲ್ಲ ಇದು ಯಾವ ಗಿಮಿಕ್ ಅಂತ.
No, I just want clarify this one thing
ಅಥವಾ ನೀವೆಲ್ಲರೂ ಸೇರ್ಕೊಂಡು ನಮ್ಗಳನ್ನೇ ಬಕ್ರ ಮಾಡ್ತಾ ಇದಾರೆ, ನನ್ಗೆ ಅದು ಕೂಡ ಗೊತ್ತಾಗ್ತಿಲ್ಲ.
ma'am. ಹಂಗೆಲ್ಲ ಮ್ಯಾಮ್, ಆ ಥರ ಎಲ್ಲ ಏನಿಲ್ಲ.
ಸೀರಿಯಸ್ಲಿ ನೀವು ಸಿಗ್ಲಿಲ್ಲ ಸಿಗ್ಲಿಲ್ಲ ಅಂದ್ರು, ಸಿಕ್ಕಿದಾರೆ, ನೇರವಾಗಿ ಕೇಳ್ಬಿಡಿ ಏನು ಅಂತ.
See, let let me be one one thing. Sorry for interruption ma'am, I'm really sorry for the interruption. Let me be very clear.
ಇನ್ ಹೇಗ್ ಕೇಳ್ಬೋದು? ನೀವೇ ನೀವೇ ಹೇಳಿ.
ನೀವೇ ಹೇಳಿ ಅಂದ್ರೆ ಕೊಡಿ, ಇಲ್ಲ ಅಂದ್ರೆ ಬರಲ್ಲ ಮುಂದಿನ ಸಿನಿಮಾ ಅಂತ ಹೇಳ್ಬಿಡಿ. ಕಡ್ಡಿ ಕಡ್ಡಿ ತುಂಡಾದಂಗೆ ಹೇಳ್ಬಿಡಿ. ನಿಮ್ ಮರ್ಯಾದೆ ಪ್ರಶ್ನೆ ಅಲ್ವಾ ಮೇಡಮ್ ಅದು?
ಮರ್ಯಾದೆ ಪ್ರಶ್ನೆ ಹೌದು ಮೇಡಮ್, ಬಟ್ ಈಗ ಅವ್ರು ಹೇಳಕ್ಕೆ ರೆಡಿ ಇಲ್ವಲ್ಲ.
ನೀವು
ಒಂದು
ನಾನೇನು ಹಿಂಗ್
ಹಾಕಿರೋ
ಕೆಲಸ
ಕಾಲಕ್ ಬಿದ್ದು ಕೇಳ,
ವಿಡಿಯೋದಲ್ಲಿರೋ ಫೋರ್ಸ್ ನನ್ಗೆ ಇಲ್ಲಿ ಕಾಣಿಸ್ತಿಲ್ಲಪ್ಪ.
ಇಲ್ಲಿ ಇಲ್ಲಿ ಕೇಳಿ, ಇಲ್ಲ ನಾನೇ ನಾನೇ ಸೊ ಇಲ್ಲಿ ಕೇಳಿ, ಇಲ್ಲ ಇಲ್ಲಿ ಕೇಳಿ ಮೇಡಮ್.
ನಾನು ಕಾಲಕ್ ಬಿದ್ದು ಕೇಳ ಅವ್ರಿಗೆ?
ಈಗ ನೀವೆಲ್ಲ ನನಗೆ ಏಂತಕ್ಕೋಸ್ಕರ ಕರೆಸಿರ ನನಗೆ ಗೊತ್ತಿದೆ.
ಹ್ಮ್
ಓಕೆ, ಈಗ ಯಾಕೆ ಆ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಸರಿ ಆಯಿತು, ನಾನು ಆ ಹುಡುಗಿಗೆ ಇದನ್ನು ರಿಲೀಸು ಅಂದರೆ ಸೋಷಿಯಲ್ ಮೀಡಿಯಾ ಆಗಲಿ, ನಮ್ಮ ಟೆಲಿ ಏನು ಸ್ಯಾಟಲೈಟ್ ಮೀಡಿಯಾ ಆಗಲಿ, ಡಿಜಿಟಲ್ ಮೀಡಿಯಾ ಆಗಲಿ ಏನಿದೆಯೋ ಅದಕ್ಕಿಂತ ಮುಂಚೆ ಅವ್ರ ಪೋಸ್ಟ್ ತರೋಕ್ಕಿಂತ ಮುಂಚೆ ಅವ್ರಿಗೆ ತೋರಿಸೇ ನಾನು ಇದನ್ನು ಮಾಡ್ತೀನಿ ಎಲ್ಲಿ.
ಹ್ಮ್ ಹ್ಮ್
ಓಕೆ, ಅದಕ್ಕೆ ನಾನು ತಲೆ ಬಾಗ್ತೀನಿ.
ಓಕೆ, ಸೊ ಇಲ್ಲಿಗೆ ಇತ್ಯರ್ಥ ಮಾಡ್ಕೊಳ್ತೀರಾ?
ಓಕೆ, ಬಟ್ ಒಂದು ನಾನು ಇಲ್ಲಾಗಲ್ಲ, ಇದು ಅವ್ರು ಹೇಳ್ದಂಗೆ ಮಾತು ನಡ್ಕೊಳ್ಳಿ. ವಾಣಿಜ್ಯ ಮಂಡಳಿ ಅಂದ್ರಲ್ಲ, ಹೋಗ್ಲಿ ಬಿಡಿ,
ನಿಮಗೆ ಸಿನಿಮಾ ಸಲೀಸಾಗಿ ಹೋಗ್ಬೇಕು ಅಂತಿಲ್ವಾ ಸರ್?
ಅವರು ಇಲ್ಲ ಅಲ್ಲ
ನನಗೆ ಬೇಕಾಗಿಲ್ಲ, ಬೇಡ.
ಸಿನಿಮಾ ಸಲೀಸಾಗಿ ಹೋಗ್ಬೇಕು ಅಂತಿಲ್ವಾ?
ಮ್ಯಾಮ್, ಸಿನಿಮಾ ಬಿಡಿ ಮ್ಯಾಮ್.
ಸಿನಿಮಾ ಸಲೀಸಾಗಿದ್ರೆ ನಾನು ಸಿನಿಮಾಗೆ ಬರ್ತಾ ಇರಲಿಲ್ಲ.
ಸಿನಿಮಾ ನನ್ ರಕ್ತ, ಸಿನಿಮಾ ನನ್ ಜೀವನ ಅಂತೀರಾ, ನೇರವಾಗಿ ಹೋಗ್ತಾ ಇರೋದಕ್ಕೆ ನೀವೇ ಎಡವಿ ತಳ್ಳು ಬೀಳಿಸ್ತಾ ಇದ್ದೀರಪ್ಪ.
ಅದು ಹೋಗಲ್ಲ madam, it's a fact, it's a fact, ಹೋಗಲ್ಲ, it's A ಹೋಗಲ್ಲ.
ಅಥವಾ ನನ್ಗೆ ಸ್ಟೋರಿ ಬಗ್ಗೆ ಗಟ್ಟಿತನ, ಸ್ಟೋರಿ ಗಟ್ಟಿತನದ ಬಗ್ಗೆ ನಂಬಿಕೆ ಇಲ್ಲ, ನಾನು ಹಿಂಗ್ ಗಿಮಿಕ್ ಮಾಡ್ಕೊಂಡೆ ಜನರನ್ನ ಸೆಲೆಕ್ಟ್ ಮಾಡ್ಕೊಳ್ತೀರಂತ ಏನಾದ್ರೂ ಇದೆಯಾ ಹೇಳ್ಬಿಡಿ.
Super madam, thank you. ಇದಕ್ಕೆ ನಾನು ಈಗ ಉತ್ತರ ಕೊಡಲ್ಲ ನಿಮಗೆ. ಇನ್ ಫ್ಯೂಚರ್ ನನ್ನ ಪ್ರಮೋಷನ್ಸು ಅಂದರೆ ಟ್ರೇಲರ್,
ವೇಟ್ ಮಾಡ್ತಾ ಇದ್ದೀವಿ ಸರ್.
ಎಲ್ಲ ಸರ್, ಎಲ್ಲ ಮ್ಯಾಮ್, ಎಲ್ಲದಕ್ಕೂ ವೆಯ್ಟ್ ಸರ್, ಎಲ್ಲದಕ್ಕೂ ವೆಯ್ಟ್ ಮಾಡಿ
ಟೀಸರ್ ಬಂದಾಗ ಈ ಸಿನಿಮಾ ಏನು ಅನ್ನೋದು ಗೊತ್ತಾಗುತ್ತೆ, ಈ ಸಿನಿಮಾ ಏನು ಅನ್ನೋದು ಗೊತ್ತಾಗುತ್ತೆ.
ಏನಪ್ಪ ಅವಿರಾಮ್ ಅವ್ರು ನಾನೇನೋ ಅನ್ಕೊಬಿಟ್ಟಿದ್ದೆ, ಹಿಂಗೆ ಮೊಂಡುವಾದ ಮಾಡ್ಕೊಂಡು ನನ್ಗೆ ಗೊತ್ತಿಲ್ಲ ಸಿನಿಮಾನೇ ಜೀವನ ಅಂತಾರೆ, ಮತ್ತೊಂದ್ ಕಡೆ ಚೆನ್ನಾಗಿ ನಡ್ಕೊಂಡು ಹೋಗ್ತಿರೋ ಸಿನಿಮಾನ ನೀವೇ ಹಾದಿ ತಪ್ಪಿಸ್ತಾ ಇದ್ದೀರಾ, ಅದು ಕೂಡ ಗೊತ್ತಿಲ್ಲ.
ವೆಯ್ಟ್ ಮಾಡಿ.
Thank you, thank you ಮೂರು ಜನ ಜಾಯ್ನ್ ಆಗಿದ್ದಕ್ಕೆ.
ಇನ್ನೊಂದು ವಿಚಾರ.
ಸಮಯ ಮುಗಿತಾ ಬಂತು. ಕರಳೆ ಅನ್ನುವ ಸಿನಿಮಾದ ಪೋಸ್ಟರ್ ಕಾಂಟ್ರವರ್ಸಿ ಆರಂಭ ಆಗಿದೆ. ಅವರನ್ನ ಅವರೇ ಅದು ಇತ್ಯರ್ಥ ಆದ್ರೂ ಕೂಡ ಮಾಡ್ಕೊಳ್ಳಲ್ಲ ಅನ್ನೋ ಹಠಕ್ ಬಿದ್ದುಬಿಟ್ಟಿದ್ದಾರೆ. ಏನ್ ಮಾಡ್ಕೊಳ್ತಾರೆ ನೋಡೋಣ. ಮುಂದಿನ ದಿನಗಳಲ್ಲಿ ಸಿನಿಮಾ ಶೂಟಿಂಗ್ ಆಗುತ್ತಾ ಅಥವಾ ಅಲ್ಲಿಗೆ ಬಿಟ್ಟೋಗ್ಬಿಡುತ್ತಾ ಅಥವಾ ಅರ್ಧಕ್ಕೆ ನಿಂತ್ಕೊಳ್ಳುತ್ತಾ ಸಿನಿಮಾ ಗೊತ್ತಿಲ್ಲ.